ಹಲೋ ಗೆಳೆಯರೇ, ಎ ಆರ್ ಸ್ಪೈಸಿ ಹೆವನ್ಗೆ ಸ್ವಾಗತ. ನಾವಿವತ್ತು ಕಾಶ್ಮೀರಿ ಮಟನ್ ಪಾಯ ಮಾಡೋದು ಹೇಗೆ ಅಂತೇಳಿ ನೋಡೋಣ ಬನ್ನಿ. ಮೊದಲಿಗೆ ಕುಕ್ಕರಿಗೆ ಎರಡು ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ. ನಾವು ಸನ್ಫ್ಲವರ್ ಆಯಿಲ್ ಯೂಸ್ ಮಾಡ್ತಿದ್ದೀವಿ. ಮತ್ತು ಒಂದು ಎರಡು ಚಕ್ಕೆ, ಎರಡು ಲವಂಗ, ಎರಡು ದಾಲ್ಚಿನ್ನಿ ಎಲೆ ಹಾಕ್ಕೊಳ್ಳಿ. ಮತ್ತು ಒಂದು ಎರಡು ಮೀಡಿಯಮ್ ಸೈಜ್ ಆನಿಯನ್ ಚಾಪ್ ಮಾಡಿ ಅದಕ್ಕೆ ಹಾಕ್ಕೊಳ್ಳಿ. ಬಿಸಿ ಆದ ನಂತರ ಆಯಿಲ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಒಂದು ಚಮಚ ಬೆಳ್ಳುಳ್ಳಿ, ಒಂದು ಚಮಚ ಶುಂಠಿ ಪೇಸ್ಟ್ ಹಾಕ್ಕೊಳ್ಳಿ. ನೋಡಿ, ಇದು ಕೂಡ ಅಷ್ಟೇ ಸ್ವಲ್ಪ ಹಾಗೆಯೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದ ನಂತರ ಸ್ವಲ್ಪ ಬಿಸಿ ಆಗಲಿ. ಇದಾದ ನಂತರ ಮಟನ್ ಪಾಯ ಮಟನ್ ಪಾಯ ಪೀಸ್ ಮಾಡಿ ಅದೇ ಅದನ್ನು ಅದಕ್ಕೆ ಹಾಕ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ ಅದು ಕೂಡ ಚೆನ್ನಾಗಿ. ಇದಕ್ಕೆ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ಗೆಳೆಯರೇ. ಇದನ್ನು ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಒಂದೂವರೆ ಕಪ್ಪು ಒಂದೂವರೆ ಕಪ್ಪು ನೀರು ಹಾಕ್ಕೊಳ್ಳಿ. ನೋಡಿ, ಕರೆಕ್ಟ್ ನಾವು ಒಂದೂವರೆ ಕಪ್ ನೀರು ಹಾಕ್ಕೊಂಡಿದ್ದೀವಿ. ನೀವು ಕೂಡ ಅದೇ ಮೆಷರ್ಮೆಂಟಲ್ಲಿ ನೀವು ಕೂಡ ಹಾಕ್ಕೊಳ್ಳಿ. ಮತ್ತು ಈ ಕುಕ್ಕರ್ನ ಮತ್ತೆ ಕ್ಲೋಸ್ ಮಾಡಿಟ್ಕೊಂಡು ಆರು ಸೀಟಿ ಬರೋವರೆಗೆ ಅದನ್ನು ಬೇಯಿಸಿ ಗೆಳೆಯರೆ. ಮತ್ತು ಇನ್ನೊಂದು ಸೈಡಲ್ಲಿ ನಾವು ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಪ್ಯಾನಲ್ಲಿ ಒಂದು ಚಮಚಷ್ಟು ನಾವು ತುಪ್ಪ ಹಾಕ್ಕೊಂಡಿದ್ದೀವಿ. ಈ ಬಿಸಿ ಆದ ನಂತರ ಇದು ನೋಡಿ, ಇದಕ್ಕೆ ನಾವು ಆನಿಯನ್ ಚಾಪ್ ಮಾಡಿಟ್ಕೊಂಡಿದ್ವಿ. ಎರಡು ಎರಡು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ನಾವು ಚಾಪ್ ಮಾಡಿಟ್ಕೊಂಡಿದ್ವಿ, ಅದನ್ನು ಹಾಕ್ಕೊಳ್ಳಿ. ಟೊಮೊಟೊ ಕೂಡ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀವಿ. ನೋಡಿ, ಇದೆರಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಾದ ನಂತರ ಒಂದು ಸ್ಪೂನ್ ಶುಂಠಿ ಹಾಗೂ ಒಂದು ಸ್ಪೂನ್ ಬೆಳ್ಳುಳ್ಳಿ ಪೇಸ್ಟ್ ಇದನ್ನು ಅದಕ್ಕೆ ಹಾಕಿ. ನೋಡಿ, ಇದಾದ ನಂತರ ಗೆಳೆಯರೆ ಒಂದೂವರೆ ಸ್ಪೂನ್ ಕಾಶ್ಮೀರಿ ಚಿಲ್ಲಿ ಪೌಡರ್, ಒಂದೂವರೆ ಸ್ಪೂನ್ ಧನಿಯಾ ಪುಡಿ ಅಥವಾ ಕೊತ್ತಂಬರಿ ಪುಡಿ ಅಂತಾರೆ, ಒಂದು ಸ್ಪೂನ್ ಗರಂ ಮಸಾಲ, ಮತ್ತು ಒಂದು ಸ್ಪೂನ್ ಕಾಳು ಮೆಣಸು, ಮತ್ತು ಒಂದು ಸ್ವಲ್ಪ ಕಸ್ತೂರಿ ಮೇಥಿ ಗೆಳೆಯರೆ, ಅದು ಒಣಮೆಂತೆ ಅಂತ ಕೂಡ ಹೇಳ್ತಾರೆ. ಇದನ್ನು ಕೂಡ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದೇ ರೀತಿ ಮಾಡಿಕೊಂಡು ಈಗ ಇದನ್ನು ಕ್ಲೋಸ್ ಮಾಡ್ಕೊಳ್ಳಿ. ನೋಡಿ, ಇದು ಆರು ಶಿ ಸೀಟಿ ಬಂದಿದೆ ಇದು. ಇದನ್ನು ನೋಡಿ, ಈಗ ಇದು ಕಂಪ್ಲೀಟ್ಲಿ ಬೆಂದಿದೆ ಇದು. ನೋಡಿ, ಈ ಕಡೆ ಸೈಡಲ್ಲಿ ನಾವು ಇದು ಕೂಡ ಮಸಾಲೆ ಕೂಡ ನಮ್ಮದು ರೆಡಿಯಾಗಿದೆ. ಇದಕ್ಕೆ ಇವಾಗ ಅದನ್ನೆಲ್ಲ ಕೂಡ ಹಾಕಿ ಇದೆಲ್ಲ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಗೆಳೆಯರೆ. ನೋಡಿ, ಇದೇ ರೀತಿ ನೋಡಿ, ತುಂಬ ಚೆನ್ನಾಗಿದೆ. ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಇದೇ ರೀತಿ ಇದು ಕೂಡ ಸ್ವಲ್ಪ ಹೊತ್ತು ಬೇಯಲಿ. ಇದು ಹೀಗೇನೆ ಕ್ಲೋಸ್ ಮಾಡಿಟ್ಕೊಳ್ಳಿ. ನೋಡಿ ಇವಾಗ ಗೆಳೆಯರೆ, ಇದು ಕ್ಲೀನಾಗಿ ಬೆಂದಿದೆ ಇವಾಗ. ಫ್ರೆಂಡ್ಸ್, ಲೈಕ್ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಗೆಳೆಯರೆ, ನಮ್ಮದು mutton Kashmiri style mutton paya ರೆಡಿಯಾಗಿದೆ. ನೋಡಿ, ತುಂಬ ನೋಡಲಿಕ್ಕೆ ಕೂಡ ತುಂಬ ಚೆನ್ನಾಗಿದೆ. ಧನ್ಯವಾದಗಳು.